ಆಕಾಶವಾಣಿ. ಶ್ರೋತೃಗಳೇ, ಈಗ ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಕುರಿತ ಪ್ರಗತಿಪಥ ಕಾರ್ಯಕ್ರಮದಲ್ಲಿ ಪ್ರಧಾನಮಂತ್ರಿಗಳ ಮುದ್ರಾ ಯೋಜನೆ ಈ ಕುರಿತು ಮಾಹಿತಿ ನೀಡುತ್ತಾರೆ ಕೊಡಗಿನ ಅಗ್ರಣಿ ಬ್ಯಾಂಕಿನ ವ್ಯವಸ್ಥಾಪಕರಾದ ಗಂಗಾಧರ ನಾಯಕ್ ಪಿ ಅವರು.
ಎಲ್ಲರಿಗೂ ನಮಸ್ಕಾರ. ನಮ್ಮ ದೇಶದ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿಯವರು ಈ ಯೋಜನೆ ಬಗ್ಗೆ ಸ್ಪಷ್ಟ ನಿಲುವನ್ನು ಹೊಂದಿದ್ದು, ಭಾರತದ ಯುವಜನತೆ ಉದ್ಯೋಗ ಸೃಷ್ಟಿಕರ್ತರಾಗಬೇಕೇ ಹೊರತು ಉದ್ಯೋಗವನ್ನು ಅರಸಿ ಅಲೆಯೋರಾಗಬಾರದು ಎನ್ನುವ ಧ್ಯೇಯದೊಂದಿಗೆ ಈ ಯೋಜನೆಯನ್ನು ಆರಂಭಿಸಿದ್ದು, ಯುವಜನತೆ ಇದರ ಸದುಪಯೋಗ ಪಡೆದುಕೊಂಡು ದೇಶದ ಭವಿಷ್ಯವನ್ನು ಇನ್ನೂ ಎತ್ತರಕ್ಕೆ ಕೊಂಡೊಯ್ಯಬೇಕು ಎಂದು ಕರೆ ನೀಡಿದ್ದಾರೆ. ಮುದ್ರಾ ಯೋಜನೆಯ ಮುಖ್ಯ ಉದ್ದೇಶ ಸೂಕ್ಷ್ಮ ಉದ್ದಿಮೆಗಳಿಗೆ ಆರ್ಥಿಕ ಸಹಾಯವನ್ನು ನೀಡುವ ಮೂಲಕ ಉತ್ತೇಜನ ನೀಡುವುದು. ಕಾರ್ಪೊರೇಟ್ ಅಲ್ಲದ ಸಣ್ಣ ವ್ಯಾಪಾರ ವಲಯದಲ್ಲಿ ಉದ್ಯಮಶೀಲತೆಯ ಬೆಳವಣಿಗೆಗೆ ದೊಡ್ಡ ಅಡಚಣೆ ಎಂದರೆ ಈ ವಲಯಕ್ಕೆ ಹಣಕಾಸಿನ ಬೆಂಬಲದ ಕೊರತೆ. ಕಾನೂನುಬದ್ಧ ಶಾಸನದ ಮೂಲಕ ಭಾರತ ಸರ್ಕಾರವು ಅನೌಪಚಾರಿಕ ವಲಯದ ಅಗತ್ಯಗಳನ್ನು ಪೂರೈಸಲು, ಅವುಗಳನ್ನು ಮುಖ್ಯವಾಹಿನಿಗೆ ತರಲು ಮುದ್ರಾ ಬ್ಯಾಂಕನ್ನು ಸ್ಥಾಪಿಸಿದೆ. ಮುದ್ರಾ ಸಾಲವನ್ನು ವಿವಿಧ ಉದ್ದೇಶಗಳಿಗಾಗಿ ವಿಸ್ತರಿಸಲಾಗಿದೆ. ಇದು ಆದಾಯ ಉತ್ಪಾದನೆ ಮತ್ತು ಉದ್ಯೋಗ ಸೃಷ್ಟಿಗೆ ಕಾರಣವಾಗುತ್ತದೆ. ಸಾಲಗಳನ್ನು ಮುಖ್ಯವಾಗಿ ಮಾರಾಟಗಾರರು, ವ್ಯಾಪಾರಿಗಳು, ಅಂಗಡಿಯವರು ಮತ್ತು ಇತರ ಸೇವಾ ವಲಯದ ಚಟುವಟಿಕೆಗಳಿಗಾಗಿ ವ್ಯಾಪಾರ ಸಾಲವನ್ನು ನೀಡಲಾಗುತ್ತದೆ. ಮುದ್ರಾ ಕಾರ್ಡ್ಗಳ ಮೂಲಕ ವರ್ಕಿಂಗ್ ಕ್ಯಾಪಿಟಲ್ ಲೋನನ್ನು ನೀಡಲಾಗುತ್ತದೆ. ಮೈಕ್ರೋ ಘಟಕಗಳಿಗೆ ಸಲಕರಣೆಗಳನ್ನು ಖರೀದಿಸಲು ಹಣಕಾಸಿನ ನೆರವಿನ ಸಾಲ, ವಾಣಿಜ್ಯ ಬಳಕೆಗೆ ಮಾತ್ರವಾಗಿ ಸಾರಿಗೆ ವಾಹನ ಸಾಲಗಳು, ಕೃಷಿ ಸಂಬಂಧಿತ ಕೃಷಿಯೇತರ ಆದಾಯದ ಚಟುವಟಿಕೆಗಳಿಗೆ ಸಾಲಗಳು, ಉದಾಹರಣೆಗಾಗಿ ಮೀನುಗಾರಿಕೆ, ಜೇನು ಸಾಕಣೆ, ಕೋಳಿ ಸಾಕಾಣಿಕೆ ಇತ್ಯಾದಿ. ಈ ಮುದ್ರಾ ಯೋಜನೆಯಲ್ಲಿ ಯಾವುದೆಲ್ಲ ರೀತಿಯ ಸಾಲಗಳು, ಎಷ್ಟೆಲ್ಲ ಸಾಲಗಳು ಲಭ್ಯವಿದೆ ಎಂದು ತಿಳಿದುಕೊಳ್ಳೋಣ. ಸೂಕ್ಷ್ಮ ಉದ್ದಿಮೆಗಳನ್ನು ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಆರಂಭವಾಗಿರುವ ಮುದ್ರಾ ಯೋಜನೆಯನ್ನು ಕೊಡುವ ಸಾಲದ ಪ್ರಮಾಣದ ಆಧಾರದ ಮೇಲೆ ಮೂರು ವಿಭಾಗಗಳಾಗಿ ವಿಂಗಡಿಸಲಾಗಿದೆ. ಶಿಶು ಸಾಲ ಯೋಜನೆ. ಈ ಯೋಜನೆಯಡಿ ಐವತ್ತು ಸಾವಿರ ರೂಪಾಯಿಯವರೆಗೆ ಸಾಲವನ್ನು ನೀಡಲಾಗುತ್ತದೆ. ಕಿಶೋರ್ ಸಾಲ ಯೋಜನೆ ಐವತ್ತು ಸಾವಿರ ರೂಪಾಯಿ ಮೇಲ್ಪಟ್ಟು ಹಾಗೂ ಐದು ಲಕ್ಷಕ್ಕಿಂತ ಕಡಿಮೆ ಇರುವ ಸಾಲ. ಕೊನೆಯದಾಗಿ ತರುಣ್ ಸಾಲ ಯೋಜನೆ ಐದು ಲಕ್ಷಕ್ಕೆ ಮೇಲ್ಪಟ್ಟು ಹಾಗೂ ಹತ್ತು ಲಕ್ಷ ರೂಪಾಯಿಗಳವರೆಗೆ ಈ ತರುಣ್ ಸಾಲ ಯೋಜನೆಯಡಿಯಲ್ಲಿ ಸಾಲವನ್ನು ನೀಡಲಾಗುತ್ತದೆ. ಈಗ ನಾವು ಈ ಯೋಜನೆಯನ್ನು ಹೇಗೆ ಪಡೆದುಕೊಳ್ಳಬಹುದು ಎಂದು ತಿಳಿದುಕೊಳ್ಳೋಣ.
ಉತ್ಪಾದನೆ, ಸಂಸ್ಕರಣೆ, ವ್ಯಾಪಾರ ಅಥವಾ ಸೇವಾ ವಲಯದಂತಹ ಹತ್ತು ಲಕ್ಷದವರೆಗಿನ ಸಾಲದ ಅಗತ್ಯವಿರುವ ಕೃಷಿಯೇತರ ಆದಾಯವನ್ನು ಉತ್ಪಾದಿಸುವ ಚಟುವಟಿಕೆಗಳಿಗಾಗಿ ವ್ಯಾಪಾರ ಯೋಜನೆಯನ್ನು ಹೊಂದಿರುವ ಯಾವುದೇ ಭಾರತೀಯ ನಾಗರಿಕರು ಈ ಯೋಜನೆಯಡಿಯಲ್ಲಿ ಮುದ್ರಾ ಸಾಲವನ್ನು ಪಡೆಯಲು ಬ್ಯಾಂಕ್, ಎಂಎಫ್ಐ ಅಥವಾ ಎನ್ಬಿಎಫ್ಸಿಯನ್ನು ಸಂಪರ್ಕಿಸಬಹುದು. ಈ ಮುದ್ರಾ ಯೋಜನೆ ಅಡಿಯಲ್ಲಿ ಲೋನ್ಗಳನ್ನು ಪಡೆಯಲು ಸಾಲ ನೀಡುವ ಏಜೆನ್ಸಿಯು ಸಾಮಾನ್ಯ ನಿಯಮಗಳು ಮತ್ತು ಷರತ್ತುಗಳನ್ನು ಅನುಸರಿಸಬೇಕಾಗುತ್ತದೆ. ಕಾಲಕಾಲಕ್ಕೆ ಈ ನಿಟ್ಟಿನಲ್ಲಿ ಹೊರಡಿಸಲಾದ ಮಾರ್ಗಸೂಚಿಗಳ ಪ್ರಕಾರ ಸಾಲದ ದರಗಳನ್ನು ಮತ್ತು ಬಡ್ಡಿ ದರಗಳನ್ನು ನಿಯಂತ್ರಣದಿಂದ ಮುಕ್ತಿಗೊಳಿಸಲಾಗಿದೆ. ಒಟ್ಟಾರೆ ಆರ್ ಬಿ ಐ ಏನೆಲ್ಲ ಮಾರ್ಗಸೂಚಿಗಳನ್ನು ನೀಡಿದೆಯೋ ಆ ಎಲ್ಲ ಮಾರ್ಗಸೂಚಿಯೊಳಗೆ ಸಮಂಜಸವಾದ ಬಡ್ಡಿ ದರಗಳನ್ನು ವಿಧಿಸಲು ಬ್ಯಾಂಕ್ಗಳಿಗೆ ಸಲಹೆ ನೀಡಲಾಗಿದೆ. ಸಾಲ ನೀಡುವ ಸಂಸ್ಥೆಯು ಪ್ರಸ್ತಾವನೆಯ ಅರ್ಹತೆಯ ಆಧಾರದ ಮೇಲೆ ಸಾಲದ ವಿನಂತಿಯನ್ನು ಪ್ರಕ್ರಿಯೆಗೊಳಿಸುತ್ತದೆ. ಉದ್ದೇಶಿತ ಆದಾಯವನ್ನು ಉತ್ಪಾದಿಸುವ ಚಟುವಟಿಕೆಯ ಅವಶ್ಯಕತೆಯಿಂದ ಸಾಲದ ಮೊತ್ತವನ್ನು ನಿರ್ಧರಿಸಲಾಗುತ್ತದೆ. ಮರುಪಾವತಿಯ ನಿಯಮಗಳನ್ನು ಸಂಸ್ಥೆಯ ನಗದು ಹರಿವಿನಿಂದ ಅಂದರೆ ಕ್ಯಾಶ್ ಫ್ಲೋ ಸ್ಟೇಟ್ಮೆಂಟ್ನಂತೆ ನಿಯಂತ್ರಿಸಲಾಗುತ್ತದೆ ಮತ್ತು ಸಾಲಗಾರನ ಅರ್ಹತೆಯನ್ನು ಸಾಲ ನೀಡುವ ಸಂಸ್ಥೆಗಳ ಮಾನದಂಡಗಳಿಂದ ನಿರ್ಧರಿಸಲಾಗುತ್ತದೆ. ಸಾಮಾನ್ಯವಾಗಿ ಮುದ್ರಾ ಯೋಜನೆಗಳ ಮರುಪಾವತಿಯ ಅವಧಿಯು ಏಳು ವರ್ಷಕ್ಕೆ ಸೀಮಿತಗೊಳಿಸಲಾಗುತ್ತದೆ. ಸಾಲದ ನಿಯಮಗಳು ಮತ್ತು ಷರತ್ತುಗಳನ್ನು ಸಾಲ ನೀಡುವ ಸಂಸ್ಥೆಯ ನಿಯಮಗಳು ಮತ್ತು ಆರ್ ಬಿ ಐನ ವಿಶಾಲ ಮಾರ್ಗಸೂಚಿಗಳಿಂದ ನಿಯಂತ್ರಿಸಲಾಗುತ್ತದೆ. ಅಗತ್ಯವಿರುವ ದಾಖಲೆಗಳ ಬಗ್ಗೆ ಮಾರ್ಗದರ್ಶನವನ್ನು ನಿಮ್ಮ ಪ್ರದೇಶದಲ್ಲಿ ಇರುವ ಯಾವುದೇ ಬ್ಯಾಂಕಿಂಗ್ ಸಂಸ್ಥೆಗಳಿಂದ ಪಡೆಯಬಹುದಾಗಿದೆ. ಕೊನೆಯದಾಗಿ ಗ್ರಾಹಕರು ಗಮನಿಸಬೇಕಾದ ಅಂಶಗಳೆಂದರೆ, ಮುದ್ರಾ ಒಂದು ಹಣ ಮರುಕಾಸು ಅಂದರೆ ರಿಫೈನಾನ್ಸ್ ಸಂಸ್ಥೆಯಾಗಿದೆ. ಮುದ್ರಾ ಸೂಕ್ಷ್ಮ ಉದ್ಯಮಿಗಳು ವ್ಯಕ್ತಿಗಳಿಗೆ ನೇರವಾಗಿ ಸಾಲ ನೀಡುವುದಿಲ್ಲ. ಪ್ರಧಾನಮಂತ್ರಿಗಳ ಮುದ್ರಾ ಯೋಜನೆ ಅಡಿಯಲ್ಲಿ ಮುದ್ರಾ ಸಾಲಗಳನ್ನು ಬ್ಯಾಂಕ್, ಎನ್ಬಿಎಫ್ಸಿ, ಎಂಎಫ್ಐಗಳು ಇತ್ಯಾದಿಗಳ ಹತ್ತಿರದ ಶಾಖೆಯಿಂದ ಪಡೆಯಬಹುದು. ಸಾಲಗಾರರು ಈಗ ಉದ್ಯಮಿ ಮಿತ್ರ ಪೋರ್ಟಲ್ನಲ್ಲಿ W W W dot Udyami Mitra dot in ಈ ವೆಬ್ಸೈಟ್ನಿಂದ ಮುದ್ರಾ ಯೋಜನೆಗಳಿಗಾಗಿ ಆನ್ಲೈನ್ ಅರ್ಜಿಗಳನ್ನು ಸಲ್ಲಿಸಬಹುದಾಗಿದೆ. ಮುದ್ರಾ ಲೋನ್ಗಳನ್ನು ಪಡೆಯಲು ಯಾವುದೇ ಏಜೆಂಟ್ಗಳು ಅಥವಾ ಮಧ್ಯವರ್ತಿಗಳು ಮುದ್ರಾದಿಂದ ತೊಡಗಿಸಿಕೊಂಡಿಲ್ಲ. ಮುದ್ರಾ ಏಜೆಂಟ್ಗಳು ಫೆಲಿಸಿಟೇಟರ್ ಅಂತ ಕೆಲಸ ಮಾಡುವ ಯಾವುದೇ ವ್ಯಕ್ತಿಗಳಿಂದ ದೂರವಿರಲು ಸಾಲಗಾರರಿಗೆ ಸೂಚಿಸಲಾಗಿದೆ.
ಶ್ರೋತೃಗಳೇ, ಇದುವರೆಗೆ ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಕುರಿತ ಪ್ರಗತಿಪಥ ಕಾರ್ಯಕ್ರಮದಲ್ಲಿ ಪ್ರಧಾನಮಂತ್ರಿಗಳ ಮುದ್ರಾ ಯೋಜನೆ ಈ ಕುರಿತು ಮಾಹಿತಿ ನೀಡಿದವರು ಕೊಡಗಿನ ಅಗ್ರಣಿ ಬ್ಯಾಂಕಿನ ವ್ಯವಸ್ಥಾಪಕರಾದ ಗಂಗಾಧರ ನಾಯಕ್ ಪಿ ಅವರು.